ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Malenaadu Saviruchi. ನಾವು ಒಂದು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ಮನೆಯಲ್ಲೇ ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ರೀತಿಯಾಗಿ ಸಾಂಬಾರು ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನಾವು vegsamber ಮಾಡುವಾಗೆಲ್ಲ ಈ ಸಾಂಬಾರು ಪುಡಿನ ಹಾಕಿ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾವು ರಸಂ ರೈಸು ಈ ಥರ ಎಲ್ಲ ಸಾಂಬಾರು ರೈಸ್ ಎಲ್ಲ ಮಾಡ್ಕೋತೀವಲ್ಲ, ಅದಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಒಂದೊಂದಾಗಿಯೇ ತೋರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಖಾರಕ್ಕೆ ಯಾವ್ಯಾವ ಮೆಣಸು ಬೇಕು ಅಂದರೆ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಒಂದೊಂದು ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕೆ ಜಿ ಆಗುವಷ್ಟು ದನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿರೋದು. ಹೆಸರುಕಾಳು, ಹಾಗೆ ಜೀರಿಗೆ, ತೊಗರಿಬೇಳೆ, ಹಾಗೆ ಕಡಲೆಕಾಳು, ಅಕ್ಕಿ, ಸಾಸಿವೆ, ಮೆಂತ್ಯ, ಹಾಗೆ ಕಾಳು ಮೆಣಸು ಮತ್ತು ಅರಿಶಿನ ಬೇಕಾಗತ್ತೆ. ಹಾಗಾಗಿ ಅರಿಶಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ತಗೊಂಡಿದ್ದೀನಿ. ಹಾಗೆ ಇಂಗು ಐವತ್ತು ಗ್ರಾಮಷ್ಟು ಇಂಗು ಬೇಕಾಗತ್ತೆ. ಇವಿಷ್ಟನ್ನು ಕೂಡ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಒಂದು ವಾರದ ತನಕನೂ ಒಣಗಿಸ್ಕೋಬೇಕು. ಈ ರೀತಿಯಾಗಿ ನಾವು ಒಣಗಿಸಿ ಪುಡಿ ಮಾಡಿಕೊಂಡ್ರೆ ಸ್ವಲ್ಪನೂ ಕೂಡ ಹಾಳಾಗೋದಿಲ್ಲ. ಒಂದು ವರ್ಷ ಅಲ್ಲ, ಎರಡು ವರ್ಷದ ತನಕನೂ ನಾವು ಈ ಸಾಂಬಾರು ಪುಡಿನ ಯೂಸ್ ಮಾಡ್ಕೋಬೋದು. ಹಾಗಾಗಿ ಎಲ್ಲನೂ ಕೂಡ ಚೆನ್ನಾಗಿ ತೊಳೆದು ಒಣಗಿಸಿ ಈ ಥರ ಕವರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ಪುಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನಾವು ಕೊತ್ತಂಬರಿ ಕಾಳನ್ನು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ತೊಳೆದು ಒಣಗಿರುವಂತಹ ಕೊತ್ತಂಬರಿ ಕಾಳನ್ನು ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕಾಗತ್ತೆ. ಈ ಥರ ಮಾಡಿ ಹುರ್ಕೋಬೇಕು. ನೋಡಿ, ಹೀಗೆ ಆಯಿಲ್ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಹಾಗೇನೆ ಹುರ್ಕೋಬೋದು. ನೋಡಿ, ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಾಗೆ ಘಮ ಬರುತ್ತೆ. ಎಲ್ಲ ಐಟಮ್ಸ್ನೂ ಅಷ್ಟೇ ಚೆನ್ನಾಗಿ ಘಮ ಬರೋ ತನಕ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ಈಗ ನೋಡಿ, ಈಗ ಕೊತ್ತಂಬರಿ ಆಗಿದೆ. ಈ ಥರ ಒಂದು ಪಾತ್ರೆ ಒಳಗಡೆ ಬಟ್ಟೆನ ಹಾಸಿ ಇಟ್ಕೊಂಡಿದ್ದೀನಿ, ಅದು ಬೇಗ ತಣ್ಣಗಾಗತ್ತೆ ಅಂತ. ಹಾಗಾಗಿ ಈ ರೀತಿಯಾಗಿ ಹುರ್ಕೊಂಡು ಹಾಕೊಳ್ತಾ ಇದ್ದೀನಿ. ಈಗ ಕೊತ್ತಂಬರಿ ಕಾಳು ಹುರಿದಾಗಿದೆ, ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಹೆಸರು ಕಾಳನ್ನು ಕೂಡ ಅಷ್ಟೇ ನೋಡಿ, ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕು. ಈಗ ಅದನ್ನು ಕೂಡ ಅದೇ ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಲ್ಲ ಐಟಮ್ಸ್ನೂ ಅಷ್ಟೇ, ಅಂದರೆ ತೊಳೆಯೋದಕ್ಕಿಂತ ಮೊದಲು ಅಂದರೆ ಎಕ್ಸ್ಟ್ರಾ ಎಕ್ಸ್ಟ್ರಾನೇ ತೊಳ್ಕೊಬೇಕಾಗತ್ತೆ. ಆಮೇಲೆ ಈ ಥರ ಹುರಿದಾದ್ಮೇಲೆ ಒಟ್ಟಿಗೆನೇ ಸೇರಿಸ್ಕೋಬೋದು. ಯಾಕೆಂದರೆ ಒಂದು ಐಟಮ್ಸು ಬೇಗ ಚೆನ್ನಾಗಿ ಹುರಿದು ಬಿಡುತ್ತೆ, ಇನ್ನೊಂದು ಐಟಮ್ಸು ಗಟ್ಟಿ, ಹಾಗಾಗಿ ಅದು ಅಷ್ಟೊಂದು ಬೇಗ ಹುರಿಯಲ್ಲ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿಯೇ ಈ ರೀತಿಯಾಗಿ ಹುರ್ಕೋಬೇಕು. ಈಗ ಕಡಲೆಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಅಷ್ಟೇ ಇದೇ ರೀತಿಯಾಗಿ ಸ್ವಲ್ಪ ಚಟಪಟ ಅನ್ನೋವರೆಗೂ ಹುರ್ಕೋತಾ ಇದ್ದೀನಿ. ಈ ರೀತಿಯಾಗಿ ಹುರಿದು ಇದನ್ನು ಕೂಡ ಸೈಡಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಎಲ್ಲನೂ ಅಷ್ಟೇ ಹುರಿಬೇಕಾದ್ರೆ ಸಪ್ರೇಟ್ ಸಪ್ರೇಟಾಗಿಯೇ ಹುರ್ಕೋಬೇಕು. ಆಮೇಲೆ ಒಂದೇ ಪಾತ್ರೆಯಲ್ಲಿ ಹಾಕಿಟ್ಕೋಬೋದು. ಈಗ ತೊಗರಿಬೇಳೆನೂ ಕೂಡ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡು ಅದನ್ನು ಕೂಡ ಈಗ ಅದೇ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ಈಗ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಅಷ್ಟೇ ತುಂಬ ಜಾಸ್ತಿ ಘಮ ಬರಬಾರ್ದು, ಸ್ವಲ್ಪ ಲೈಟಾಗಿ ಘಮ ಬಂದರೆ ಸಾಕಾಗತ್ತೆ, ಇಲ್ಲಾಂದರೆ ಜೀರಿಗೆ ಸೀದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಜೀರಿಗೆ, ಅದನ್ನು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ಈಗ ಮೆಂತ್ಯ ಕಾಳು, ಮೆಂತ್ಯನೂ ಅಷ್ಟೇ ಚೆನ್ನಾಗಿ ಈ ರೀತಿಯಾಗಿ ನಾವು ಕೈ ಬಿಡ್ದಲೇ ಈ ಥರ ತಿರ್ಸ್ಕೊತಾನೇ ಇರಬೇಕಾಗತ್ತೆ. ಯಾವುದೇ ಐಟಮ್ಸ್ನ ಹುರ್ಕೋಬೇಕಾದ್ರೂ ಅಷ್ಟೇ, ಒಂದು ವೇಳೆ ನಾವು ಈ ಥರ ತಿರ್ಸೋದನ್ನು ಬಿಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ನಾವು ಕೈ ಬಿಡ್ದಲೇ ತಿರ್ಸ್ಕೊತಾನೇ ಇರಬೇಕು ಹೀಗೆ. ಹಾಗೆ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನ ನಾವು ಹುರ್ಕೋಬೇಕಾಗತ್ತೆ. ಈಗ ಅಕ್ಕಿನ ಹಾಕಿದ್ದೀನಿ. ಅಕ್ಕಿನೂ ಕೂಡ ಅಷ್ಟೇ ಈ ರೀತಿಯಾಗಿ ಚೆನ್ನಾಗಿ ಇದನ್ನ ಹುರ್ಕೋಬೇಕು. ಫ್ಲೇವರ್ ಚೆನ್ನಾಗಿ ಬರಬೇಕು, ಅಲ್ಲಿ ತನಕನೂ ಹುರ್ಕೋಬೇಕು. ಕಲರ್ ಕೂಡ ಚೇಂಜ್ ಆಗುತ್ತೆ, ಅಷ್ಟು ಹುರ್ಕೊಂಡ್ರೆ ಸಾಕು. ಈಗ ಅಕ್ಕಿನೂ ಕೂಡ ಆಗಿದೆ. ಈಗ ಕಾಳುಮೆಣಸು, ಕಾಳುಮೆಣಸನ್ನು ಅಷ್ಟೇ ಅದನ್ನು ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕನೂ ಹುರ್ಕೋಬೇಕು. ಇದು ಆಗಿದೆ, ಈಗ ಅದನ್ನು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ಸಾಸಿವೆ, ಸಾಸಿವೆನೂ ಕೂಡ ಅಷ್ಟೇ ಸ್ವಲ್ಪ ಚಟಪಟ ಅನ್ನೋ ತನಕನೂ ಹುರ್ಕೋಬೇಕು. ತುಂಬ ಜಾಸ್ತಿ ಚಟಪಟ ಅನ್ನೋವರೆಗೂ ಬಿಡಬಾರ್ದು, ಸ್ವಲ್ಪ ಚಟಪಟ ಅಂತಿದೆ ಅನ್ಬೇಕಾದ್ರೆ ನಾವು ತೆಗೆದಿಟ್ಕೋಬೇಕಾಗತ್ತೆ. ನಾವು ಅದನ್ನ ಜಾಸ್ತಿ ಬಿಟ್ಬಿಟ್ರೆ ಪೂರ್ತಿಯಾಗಿ ಸೀದೋಗೋ ಚಾನ್ಸಸ್ ಇದೆ. ಹಾಗಾಗಿ ಸ್ವಲ್ಪ ಚಟಪಟ ಅಂತ ಅಂತಿದೆ ಅನ್ಬೇಕಾದ್ರೆ ನಾವು ಸಾಸಿವೆನ ತೆಗೆದಿಟ್ಕೋಬೇಕು. ಈಗ ಅರಿಶಿನ ಹಾಕೊಳ್ತಾ ಇದ್ದೀನಿ. ನಾನು ಕಟ್ ಮಾಡಿ ಒಣಸಿಟ್ಕೊಂಡಿದ್ನಲ್ಲ ಅರಿಶಿನ, ಅದರಲ್ಲೇ ಸ್ವಲ್ಪ ಇಟ್ಕೊಂಡಿದ್ದೆ, ಅದನ್ನೇ ಈಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐವತ್ತು ಗ್ರಾಮ್ ಆಗುವಷ್ಟು ಇದೆ, ಅದನ್ನು ಕೂಡ ಹಾಕಿ ನೋಡಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸ್ವಲ್ಪ ಬಿಸಿ ತಾಗಬೇಕು ಅದಕ್ಕೆ, ಅಷ್ಟು ಹುರ್ಕೊಂಡ್ರೆ ಸಾಕು. ಅದನ್ನು ಕೂಡ ಈಗ ತೆಗೆದಿಟ್ಕೋತಾ ಇದ್ದೀನಿ. ಈಗ ಕರಿಬೇವು, ಕೊನೆಯದಾಗಿ ಕರಿಬೇವನ್ನು ಕೂಡ ಹಾಕಿ ಇದನ್ನ ಹುರ್ಕೋತಾ ಇದ್ದೀನಿ. ಕರಿಬೇವು ಕ್ರಿಸ್ಪಿಯಾಗಿಯೇ ಇದೆ, ಚೆನ್ನಾಗಿ ಒಣಗಿರುವಂಥದ್ದು. ಅದನ್ನ ಈಗ ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ನೋಡಿ ಈಗ ಕ್ರಿಸ್ಪಿಯಾಗಿರುವಂತಹ ಕರಿಬೇವನ್ನು ಕೂಡ ಮತ್ತೆ ಒಂದ್ಸರಿ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಈಗ ಮೆಣಸನ್ನು ಹುರ್ಕೋತಾ ಇದ್ದೀನಿ. ಮೆಣಸನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿರೋದು, ಕ್ರಿಸ್ಪಿಯಾಗಿಯೇ ಇದೆ. ಸ್ವಲ್ಪ ಘಮ ಬರಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಹುರ್ಕೋತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಸ್ವಲ್ಪ ಬಿಸಿ ಆಗೋ ತನಕನೂ ಇದನ್ನ ಹುರ್ಕೊಂಡು ಅದನ್ನು ಕೂಡ ಈಗ ಆ ಇಂಗ್ರೀಡಿಯೆಂಟ್ಸ್ ಜೊತೆಗೇ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ಅಷ್ಟೇ ಇದೇ ರೀತಿಯಾಗಿಯೇ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರಿದು ತೆಗೆದಿಟ್ಕೋಬೇಕು. ನಾನಿಲ್ಲೂ ಎರಡು ತರಹದ ಮೆಣಸನ್ನು ತಗೊಂಡಿದ್ದೀನಿ, ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಎರಡನ್ನೂ ಕೂಡ ಅಷ್ಟೇ ಇದೇ ರೀತಿಯಾಗಿ ಚೆನ್ನಾಗಿ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಈಗ ಎಲ್ಲ ಮೆಣಸನ್ನು ಅಷ್ಟೇ ಇದೇ ರೀತಿಯಾಗಿ ಹುರಿದು ಅದನ್ನು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ಈಗ ಎಲ್ಲ ಐಟಮ್ಸ್ನೂ ಕೂಡ ಹುರಿದಾಗಿದೆ. ಈಗ ಇಂಗು ಇಂಗು ಹುರಿಯೋ ಅವಶ್ಯಕತೆ ಇಲ್ಲ, ಎಲ್ಲನೂ ಕೂಡ ತಣ್ಣಗಾದ್ಮೇಲೆ ಇಂಗನ್ನು ಹಾಕಿ ಇದನ್ನ ಮಿಲ್ ಮಾಡಿಸೋದು ಅಷ್ಟೇ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ನಾವು ಹುರಿದಿರುವಂತಹ ಐಟಮ್ಸು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ಮೇಲೆ ಈ ಥರ ಹಾಕಿ ಇದು ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಒಂದು ವೇಳೆ ನಾವು ಬಿಸಿ ಇರಬೇಕಾದ್ರೆ ಮಿಲ್ ಮಾಡಿಸ್ಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದು ತಣ್ಣಗಾದ್ಮೇಲೆ ನಾವು ಮಿಲ್ ಮಾಡಿಸ್ಕೊಂಡು ಬರಬೇಕಾಗತ್ತೆ. ನೋಡಿ, ಈಗ ತಣ್ಣಗಾದ್ಮೇಲೆ ಈ ಥರ ಮಿಲ್ ಮಾಡಿಸ್ಕೊಂಡು ಪೌಡ್ರ್ ಮಾಡಿಸ್ಕೊಂಡು ಬಂದಿದ್ದೀವಿ. ತುಂಬ ಅಂದರೆ ತುಂಬ ಘಮ ಬರ್ತಾ ಇದೆ, ನೋಡ್ತಿರ್ಬೋದು. ಈಗ ಪೌಡ್ರು ಕೂಡ ಅಷ್ಟೇ, ಅದು ಬಿಸಿ ಬಿಸಿನೇ ಇರುತ್ತೆ. ಅದನ್ನ ಈಗ ಆರೋದಕ್ಕೆ ಹಾಕಬೇಕು. ಈ ರೀತಿಯಾಗಿ ಒಂದು ಪೇಪರ್ ಮೇಲ್ಗಡೆ ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದ್ಸರಿ ನಾವು ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಸ್ಟೋರ್ ಮಾಡ್ಕೋಬೋದು. ಅಥವಾ ನಾವು ಬಿಸಿ ಬಿಸಿ ಇರಬೇಕಾದ್ರೆ ಸ್ಟೋರ್ ಮಾಡ್ಕೊಂಡ್ಬಿಟ್ರೆ ಬೇಗ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಒಂದು ಪೇಪರ್ ಮೇಲ್ಗಡೆ ಹಾಕಿ ಇದನ್ನ ಚೆನ್ನಾಗಿ ಆರೋದಕ್ಕೆ ಬಿಡಬೇಕು. ಈ ಥರ ಆರಿಸ್ಕೊಂಡ್ಮೇಲೆ ನಾವು ಇದನ್ನ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷ ಅಲ್ಲ ಎರಡು ವರ್ಷ ಇಟ್ಟರು ಕೂಡ ಹಾಳಾಗೋದಿಲ್ಲ. ತುಂಬಾ ಸಖತ್ತಾಗಿರುತ್ತೆ. ನಾವು ಬೇಗ ಬೇಗ ಸಾಂಬಾರು ಮಾಡ್ಕೊಳ್ಬೇಕು ಅಂತ ಅನ್ನುವಾಗೆಲ್ಲ ಈ ಸಾಂಬಾರು ಪುಡಿನ ಹಾಕಿ ಸಾಂಬಾರನ್ನ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸರಿ ಇದೇ ರೀತಿಯಾಗಿ ಟ್ರೈ ಮಾಡಿ, ತುಂಬ ತುಂಬ ಸಖತ್ತಾಗಿರುತ್ತೆ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.